ನಮಸ್ಕಾರ ಸ್ನೇಹಿತರೆ, ಕೃಷಿ ಸಂಪದ ಚಾನಲ್ನಿಂದ ಮತ್ತೊಂದು ವಿಡಿಯೋಕ್ಕೆ ನನ್ನೆಲ್ಲ ಕೃಷಿ ಮಿತ್ರರಿಗೂ ಸ್ವಾಗತ ಗೆಳೆಯರೆ. ಇವತ್ತಿನ ವಿಷಯ ಏನಪ್ಪ ಅಂತಂದ್ರೆ, ನಮ್ಮ ಸೊಂಟೆ ಬೆಳೆಗಾರರಲ್ಲಿ ಹೇಳುವುದೇನೇ ಏನಪ್ಪ ಅಂತಂದ್ರೆ, ಸೊಂಟೆ ಬೆಳೆಗಳಲ್ಲಿ ಮರಿಗಳ ಸಂಖ್ಯೆ ಕಡಿಮೆ ಯಾಕೆ ಆಗ್ತಾವು, ಯಾವ ಕಾರಣಗಳಿಂದ ಆಗ್ತಾವು ಅನ್ನೋದ್ರ ಬಗ್ಗೆ ಮತ್ತು ಅವುಗಳ ಮರಿಗಳ ಸಂಖ್ಯೆ ಹೆಚ್ಚಿಗೆ ಮಾಡುವ ಏಳು ಕ್ರಮಗಳು ಯಾವಪ್ಪ ಅನ್ನೋದ್ರ ಬಗ್ಗೆ ಒಂದು ವಿಡಿಯೋ ಮುಖಾಂತರ ಹೇಳುವಂಥ ಒಂದು ಸಣ್ಣ ಪ್ರಯತ್ನ ಮಾಡ್ತಾ ಇದ್ದೀನಿ ಗೆಳೆಯರೆ. ಬನ್ನಿ ಗೆಳೆಯರೆ, ಯಾರೆಲ್ಲ ನನ್ನ ನನ್ನ ಚಾನಲ್ನ ನನ್ನ ವಿಡಿಯೋಗಳನ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಿ ಅವರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೆ ವಿಡಿಯೋಕ್ಕೊಂದು ಲೈಕ್ ಕೊಡೋದನ್ನು ಮರಿಬೇಡಿ ಗೆಳೆಯರೆ. ವಿಡಿಯೋನ ಸಂಪೂರ್ಣ ನೋಡಿ. ಈ ಸೊಂಟೆಯ ಬೆಳೆಗಳಲ್ಲಿ ಮರಿಗಳ ಸಂಖ್ಯೆ ಹೆಚ್ಚಿಗೆ ಮಾಡುವುದರ ಕುರಿತು ಏಳು ಕ್ರಮಗಳನ್ನ ಯಾವ ರೀತಿ ಅನುಸರಿಸಬೇಕು ಅನ್ನೋದ್ರ ಬಗ್ಗೆ ನೋಡ್ಕೊಂಡು ಬರೋಣ. ಮತ್ತು ಹಾಗೆ ಬಾಜು ಇರೋ ಬೆಲ್ ಐಕನ್ ಮೇಲೆ ಬೆರಳಿಟ್ಟು ಆನ್ ಮಾಡ್ಕೊಳ್ಳಿ. ನಾ ಮಾಡುವಂಥ ವಿಡಿಯೋಗಳು ನಿಮ್ಮ ಮೊಬೈಲ್ಗೆ ನೋಟಿಫಿಕೇಷನ್ ಮುಖಾಂತರ ಬರ್ತಾವಂತ ಅಂದ್ಕೊಂಡು ವಿಡಿಯೋನ ನೋಡ್ಕೊಂಬರೋಣ. ವಿಡಿಯೋನ ಸಂಪೂರ್ಣ ನೋಡಿ ಗೆಳೆಯರೆ. ಸ್ನೇಹಿತರೆ, ಮೊದಲೇ ಹೇಳಿದ ಹಾಗೆ ನಾವು ಶುಂಠಿ ಬೆಳೆಯಲ್ಲಿ ಮರಿಗಳನ್ನು ಕಡ್ಡಾಯವಾಗಿ ಜಾಸ್ತಿ ಮರಿಗಳನ್ನ ಉತ್ಪಾದಿಸಬೇಕಪ್ಪ ಅಂತಂದ್ರೆ ಶುಂಠಿ ಬೆಳೆಗಳಲ್ಲಿ ಕಡ್ಡಾಯವಾಗಿ ನಾವು ಏಳು ಕ್ರಮಗಳನ್ನ ತಗೊಳ್ಳಲೇಬೇಕಾಗುತ್ತೆ. ಕ್ರಮಬದ್ಧವಾಗಿ ನಾವು ಅದನ್ನು ಬೆಳೆಗಳಿಗೆ ಅದನ್ನು ಕಾರ್ಯರೂಪಕ್ಕೆ ತಂದ್ರಷ್ಟೇ ನಾವು ಕಡ್ಡಾಯವಾಗಿ ಶುಂಠಿ ಬೆಳೆಗಳಲ್ಲಿ ಮರಿಗಳನ್ನ ಉತ್ಪಾದನೆ ಮಾಡ್ಬೋದು ಮತ್ತು ಹೆಚ್ಚಿಗೆ ಇಳುವರಿನೂ ಪಡೀಬೋದು ಮತ್ತು ಗೆಳೆಯರೆ ಹೆಚ್ಚಿಗೆ ಲಾಭನೂ ಪಡೆಯಬಹುದು ಗೆಳೆಯರೆ. ಅವು ಯಾವಪ್ಪ ಅಂತಂದ್ರೆ ಕಡ್ಡಾಯವಾಗಿ ನೋಡೋದಾದರೆ ಮೊದಲನೆಯ ಪ್ರಮುಖ ವಿಷಯ ಏನಪ್ಪ ಅಂದ್ರೆ ಕ್ರಮ ಕಡ್ಡಾಯವಾಗಿ ಮಣ್ಣಿನ ಪರೀಕ್ಷೆ ಮಾಡಿಸ್ಬೇಕು ರೀ ಗೆಳೆಯರೆ. ಈ ಮಣ್ಣಿನ ಪರೀಕ್ಷೆ ಮಾಡಿದಾಗ ನಮ್ಗೆ ಯಾವ ಭೂಮಿಗೆ ಹಾಕಬೇಕು ಅನ್ನೋದು ನಮಗೂ ಗುರ್ತಾಗ್ತೈತಿ. ಮತ್ತು ಗೆಳೆಯರೆ, ಆಯಾ ಪ್ರದೇಶದ ಕೃಷಿ ವಿಜ್ಞಾನಿ ಕೇಂದ್ರ ಶಿಫಾರಸು ಮಾಡಿದ ಸಮಯದಲ್ಲೇ ನಾವು ಶುಂಠಿ ನಾಟಿ ಮಾಡಬೇಕು ಗೆಳೆಯರೆ. ಇದರಿಂದ ಪ್ರಾಕೃತಿಕವಾಗಿ ನಮ್ಗೆ ಜಾಸ್ತಿ ಮರಿಗಳನ್ನ ಉತ್ಪಾದನೆ ಮಾಡೋಕೆ ನಮ್ಗೆ ಅನುಕೂಲ ಆಗ್ತೈತಿ. ಮತ್ತು ತಡವಾಗಿ ನಾಟಿ ಮಾಡಿದ್ರೆ ಇದು ಕಡಿಮೆ ಪ್ರಮಾಣದಾಗ ಮರಿಗಳನ್ನ ಉತ್ಪಾದನೆ ಆಗುತ್ತದೆ ಗೆಳೆಯರೆ. ಇದನ್ನು ನಾವು ಸರಿಯಾದ ಕ್ರಮಬದ್ಧವಾಗಿ ಶುಂಠಿ ಬೀಜನ ನಾಟಿ ಮಾಡಬೇಕು ಗೆಳೆಯರೆ. ಮತ್ತು ಎರಡನೇದ್ದು ಗೆಳೆಯರೆ, ಬೀಜ ಆಯ್ಕೆ ಮಾಡೋದು ಬಹುಮುಖ್ಯ ಗೆಳೆಯರೆ. ಎರಡನೇದ್ದು ಯಾಕಪ್ಪ ಅನ್ನೋದಾದ್ರೆ, ಬೀಜ ನಾವು ಆಯ್ಕೆ ಮಾಡುವಾಗ ಬಹುಮುಖ್ಯ ಮ ಮತ್ತು ಏನಪ್ಪ ಅಂದ್ರೆ ಕಳೆದ ಬಾರಿ ಹೆಚ್ಚಿನ ಸಂಖ್ಯೆಯಲ್ಲಿ ಮರಿ ಅಥವಾ ಕಂದು ಹೊಂದಿದ ಬೀಜವನ್ನು ಆಯ್ಕೆ ಮಾಡ್ಕೋಬೇಕು. ಇದನ್ನು ಯಾಕೆ ಹೇಳ್ತೇನಪ್ಪ ಅಂತಂದ್ರೆ, ಕಳೆದ ಬಾರಿ ನಾವು ಶುಂಠಿ ಬಿತ್ತನೆ ಮಾಡಿರ್ತೇವಲ್ರಿ ಗೆಳೆಯರೆ, ಆ ಬೆಳೆಯಲ್ಲಿ ಹೆಚ್ಚಾನ ಹೆಚ್ಚಿನ ಸಂಖ್ಯೆ ಸಸಿಗಳು ಹೊಂದಿರುವ ಬೀಜವನ್ನು ಆಯ್ಕೆ ಮಾಡಿ. ಇದರಿಂದ ನಮ್ಗೆ ಶುಂಠಿ ಮರಿಗಳನ್ನು ಹೆಚ್ಚಿ ಹೆಚ್ಚಿಗೆ ಹೊಂದ್ಬೋದು ಗೆಳೆಯರೆ. ಯಾಕಂದ್ರೆ ಅದೇ ರೀತಿ ನಮ್ಗೆ ಇಲ್ಲೇ ಈ ವರ್ಷದ ಬೆಳೆಗೂ ನಾವು ಆ ನಾಟಿ ಮಾಡಿದ್ರೆ ಹೆಚ್ಚಿನ ಸಂಖ್ಯೆಯ ಮರಿಗಳನ್ನು ಪಡಿಬೋದು, ಹೆಚ್ಚಿನ ಇಳುವರಿನೂ ಪಡಿಬೋದು ಗೆಳೆಯರೆ. ಮತ್ತು ಮೂರನೇದು ಏನಪ್ಪ ಅಂದ್ರೆ ಸರಿಯಾದ ಅಂತರದಲ್ಲಿ ಶುಂಠಿ ಬೀಜ ನಾಟಿ ಮಾಡುವುದರಿಂದ. ಯಾಕೆ ಒಬ್ಬೊಬ್ಬರು ನಾವು ಹತ್ರ ಹತ್ರ ಹಾಕಿಬಿಡ್ತೀವಿ, ಹೀಗಾಗಿ ಅದಕ್ಕೆ ಜಾಗ ಸಿಗೋದಿಲ್ಲ. ಗಿಡಗಳಿಗೆ ಮತ್ತು ಬೆಳೆಗೆ ಗಡ್ಡಿ ಕೆಳಗಡೆ ಗಡ್ಡಿ ಬೆಳೆಯೋಕ್ಕಂತೂ ಜಾಗ ಸಿಗಲಾರ್ದಕ್ಕೆ ಅದು ಮರಿಗಳನ್ನ ಕಡಿಮೆ ಹೊಂತತಿ. ಅದಕ್ಕಾಗಿ ಸರಿಯಾದ ಅಂತರದಲ್ಲಿ ಶುಂಠಿನ ನಾಟಿ ಮಾಡಬೇಕು ಗೆಳೆಯರೆ. ಮತ್ತು ಕಡಿಮೆ ಅಂತರದಲ್ಲಿ ನಾಟಿ ಮಾಡಿದ್ರೆ ನಮ್ಗೆ ಮರಿಗಳ ಉತ್ಪಾದನೆ ಕಡಿಮೆ ಆಗ್ತದೆ ಗೆಳೆಯರೆ. ಅದಕ್ಕಾಗಿ ನಾ ಹೇಳೋದೇನಪ್ಪ ಅಂತಂದ್ರೆ, ಇಲ್ಲಿ ನೋಡ್ತಾ ಇದ್ರಲ್ಲ ಗೆಳೆಯರೆ, ನಾನು ಈ ಶಿಫಾರಸು ಮಾಡಿರುವ ಇದ ಕ್ರಮಬದ್ಧವಾಗಿ ನಾನು ಶುಂಠಿನ ನಾಟಿ ಮಾಡಿದ್ಕೆ ಈ ರೀತಿ ಮರಿಗಳು ಉತ್ಪಾದನೆ ಆಗ್ಯಾವು. ನನಗೂ ಹೆಚ್ಚಿನ ಇಳುವರಿ ನಿರೀಕ್ಷೆಯಲ್ಲಿ ಇದ್ದೀನಿ ಸ್ನೇಹಿತರೆ. ಮತ್ತು ನಾಲ್ಕನೇ ಹಂತ ಏನಪ್ಪ ಅಂತಂದ್ರೆ, ಹೆಚ್ಚು ಫಲವತ್ತತೆ ಹೊಂದಿರ್ಬೇಕು ಭೂಮಿ, ಹೆಚ್ಚಿಗೆ ಕಸು ಇರ್ಬೇಕು, ಅಂಥ ಭೂಮಿಯನ್ನು ಆಯ್ಕೆ ಮಾಡ್ಕೊಳ್ರಿ. ಯಾಕಪ್ಪ ಅಂತಂದ್ರೆ ಫಲವತ್ತತೆ ಇಲ್ಲ ಅಂದ್ರೆ ಮರಿಗಳ ಉತ್ಪಾದನೆ ಕಡಿಮೆ ಆಗ್ತೈತಿ ಮತ್ತು ಇಳುವರಿನೂ ಕಡಿಮೆ ಬರ್ತೈತಿ ಶುಂಠಿ ಬೆಳೆಗೆ. ಮತ್ತು ಶುಂಠಿ ಬಿತ್ತನೆ ಸಮಯದಲ್ಲಿ ಸಾರಜನಕ ಸ್ವೀಕರಿಸುವ ಬ್ಯಾಕ್ಟೀರಿಯಾ ಬ್ಯಾಕ್ಟೀರಿಯಾ ಅಂದರೆ ಸಾರಜನಕ ಸ್ವೀಕರಿಸುವ ಭೂಮಿಗೆ ಬ್ಯಾಕ್ಟೀರಿಯಾವನ್ನು ಕೊಟ್ಟಿಗೆ ಗೊಬ್ಬರದ ರೂಪದಲ್ಲಿ ಕೊಡಬೇಕು ಗೆಳೆಯರೆ. ನಾವು ಹೆಚ್ಚಾನೆಚ್ಚು ನೋಡ್ರಿ, ಶುಂಠಿ ಬೆಳೆಗಳಿಗೆ ಭೂಮಿ ಫಲವತ್ತತೆ ಮಾಡ್ಕೋಬೇಕಂದ್ರೆ ಕೊಟ್ಟಿಗೆ ಗೊಬ್ಬರ, ತಿಪ್ಪಿ ಗೊಬ್ಬರ ಇವನ್ನ ಹಾಕುವಂಥ ಪ್ರಯತ್ನ ಮಾಡ್ಬೇಕು ಗೆಳೆಯರೆ, ನಾವು ಹೆಚ್ಚಿನ ಇಳುವರಿ ಪಡಿಬೇಕಂದ್ರೆ. ಮತ್ತು ಇದನ್ನು ಹಾಕಿದರೆ ಹೆಚ್ಚಿಗೆ ನಾವು ಶುಂಠಿ ಬೆಳೆಯಲ್ಲಿ ಮರಿಗಳನ್ನ ಜಾಸ್ತಿ ಮಾಡ್ಕೋಬೋದು ಗೆಳೆಯರೆ. ಮತ್ತು ಐದನೇದು ಏನಪ್ಪ ಅಂತಂದರೆ, ಶುಂಠಿ ಬಿತ್ತನೆ ಮಾಡುವಾಗ ನಾವು ಭಾಳ ಕೇರ್ಫುಲ್ಲಾಗಿ ಬಿತ್ತನೆ ಮಾಡ್ಬೇಕು. ಏನು ಬಿತ್ತನೆ, ಹೆಂಗೆ ಬಿತ್ತನೆ ಮಾಡ್ಬೇಕಪ್ಪ ಅಂದ್ರೆ, ಬಿತ್ತನೆ ಮಾಡಿದ ನಂತರ ಮತ್ತು ಎರಡು ತಿಂಗಳ ನಂತರ ಹ್ಯೂಮಿಕ್ ಆ್ಯಸಿಡ್ ಮತ್ತು ಅಮೋನಿಯಾ ಆ್ಯಸಿಡ್ ಹೊಂದಿದ ಪ್ಲಾಂಟ್ ಹಾಗೂ ಗ್ರೋತ್ ರೆಗ್ಯುಲೇಟರ್ ಟಾನಿಕ್ ಸಿಂಪಡಣೆ ಮಾಡುವುದರಿಂದ ಹೆಚ್ಚಿನ ಮರಿಗಳನ್ನ ಪಡಿಬೋದು ಗೆಳೆಯರೆ. ಇಲ್ಲಿ ನೋಡಿ ಗೆಳೆಯರೆ, ಇದೊಂದು ಇಂಪಾರ್ಟೆಂಟ್ ಐತಿ. ಇದಕ್ಕೆ ಯಾಕಪ್ಪ ಅಂದ್ರೆ ಬಿತ್ತನೆ ಮಾಡಿದ ಎರಡು ತಿಂಗಳ ನಂತರ ಹ್ಯೂಮಿಕ್ ಆ್ಯಸಿಡ್ ಮತ್ತು ಅಮೋನಿಯಾ ಆ್ಯಸಿಡ್ ಹೊಂದಿದ ಹಾಗೂ ಪ್ಲ್ಯಾಂಟ್ ಗ್ರೋತ್ ರೆಗ್ಯುಲೇಟರ್ ಟಾನಿಕ್ ಸಿಂಪಡಣೆ ಮಾಡ್ಬೇಕು ಗೆಳೆಯರೆ. ಇದು ಮಾಡುವುದರಿಂದ ನಾವು ಹೆಚ್ಚಿನ ಮರಿಗಳನ್ನು ಅಥವಾ ಕಂದವನ್ನು ಹೆಚ್ಚಿಗೆ ಹೊಂದ್ಬೋದು ಗೆಳೆಯರೆ. ಮತ್ತು ಆರನೇದು ಏನಪ್ಪ ಅಂತಂದ್ರೆ, ಪ್ರಾರಂಭಿಕ ಹಂತದಲ್ಲಿ ಶುಂಠಿ ಬೆಳೆಯುವ ಅವಶ್ಯಕತೆ ತಕ್ಕಂತೆ ನೋಡ್ರಿ, ನಾವು ಮೊದಲ ಪ್ರಾರಂಭಿಕ ಬೀಜ ನಾಟಿ ಮಾಡಿದ ಹಂತದಾಗ ಶುಂಠಿ ಬೆಳೆ ಬೆಳೆಗೆ ಅವಶ್ಯಕತೆ ತಕ್ಕಂತೆ ಸರಿಯಾದ ಪ್ರಮಾಣದಲ್ಲಿ ನೈಟ್ರೋಜನ್ ಹಾಗೂ ಫಾಸ್ಫರಸ್ ಯುಕ್ತ ಗೊಬ್ಬರ ಬಳಸುವುದರಿಂದ ನಮ್ಗೆ ಹೆಚ್ಚಿನ ಮರಿಗಳನ್ನು ಪಡೆಯೋದು ಗೆಳೆಯರೆ. ನೋಡಿ ಗೆಳೆಯರೆ, ನಾವು ಪ್ರಾರಂಭಿಕ ಹಂತದಲ್ಲಿ ಯಾವ ರೂಪದಿಂದ ನಾವು ಶುಂಠಿ ಬೀಜಗಳಿಗೆ ನಾವು ಬೀಜೋಪಚಾರ ಅಥವಾ ಈ ಫಾಸ್ಫರಸ್ ಯುಕ್ತ ಗೊಬ್ಬರ ಕ್ರಮಬದ್ಧವಾಗಿ ನಾವು ಬಳಸಿದ್ರೆ ಹೆಚ್ಚಿನ ಮರಿಗಳನ್ನ ನಾವು ಪಡಿಬೋದು ಗೆಳೆಯರೆ. ಮತ್ತು ಏಳನೇ ಹಂತ ಏನಪ್ಪ ಅಂತಂದ್ರೆ, ಈಗ ನೋಡಿ ಗೆಳೆಯರೆ, ಪ್ರತಿ ಪ್ರಾರಂಭಿಕ ಹಂತ ಅಂದ್ರೆ ನಾಟಿ ಮಾಡಿದಾಗ ಮಾಡಿದ ನಂತರ ಬೀಜ ಎಲ್ಲ ಹುಟ್ಟಿದ ನಂತರ ಪ್ರಾರಂಭಿಕ ಹಂತದಾಗ ನೋಡಿ ಗೆಳೆಯರೆ, ಪ್ರತಿ ಹದಿನೈದರಿಂದ ಇಪ್ಪತ್ತು ದಿನಗಳಿಗೊಮ್ಮೆ ಲಘು ಪೋಷಕಾಂಶಗಳ ಮಿಶ್ರಣ ಸಿಂಪಡಣೆ ಮಾಡ್ಬೇಕು. ಯಾಕಂದರೆ ಆವಾಗ ಸೂಕ್ಷ್ಮ ಸನ್ಸುಡನ್ ಇರ್ತೈತಿ, ಭಾಳ ಸೂಕ್ಷ್ಮತೆಯಿಂದ ಕೂಡಿರುವಂಥ ಈ ಶುಂಠಿ ಬೆಳೆ. ಅದಕ್ಕಾಗಿ ಏನಪ್ಪ ನಾವು ಹೇಳೋದಂತಂದ್ರೆ, ಲಘು ಪೋಷಕಾಂಶಗಳ ಮಿಶ್ರಣ ಸಿಂಪಡಣೆ ಮಾಡುವುದರಿಂದ ಹೆಚ್ಚಿನ ಸಂಖ್ಯೆ ಮತ್ತು ಮರಿಗಳನ್ನ ನಾವು ಪಡಿಬೋದು. ಇದನ್ನು ಕೊಟ್ಟಿರುವಂಥ ಏಳು ಕ್ರಮಗಳನ್ನ ಸ್ನೇಹಿತರೆ ಕ್ರಮಬದ್ಧವಾಗಿ ನಾವು ತಿಳಿದುಕೊಂಡು ಕ್ರಮಬದ್ಧವಾಗಿ ಇದನ್ನು ಅನುಸರಿಸಿದ್ರೆ ಹೆಚ್ಚಿನ ಸಂಖ್ಯೆ ಮರಿಗಳನ್ನು ಶುಂಠಿ ಬೆಳೆಗಳಲ್ಲಿ ಕಾಣ್ಬೋದು ಗೆಳೆಯರೆ, ಮತ್ತು ಹೆಚ್ಚಿನ ಇಳುವರಿನೂ ಪಡಿಬೋದು ಗೆಳೆಯರೆ, ಮತ್ತು ಹಾಗೆ ನಾವು ಒಳ್ಳೆಯ ಲಾಭನೂ ಪಡಿಬೋದು ಗೆಳೆಯರೆ. ಮತ್ತು ಹಾಗೆ ಗೆಳೆಯರೆ, ಇಲ್ಲಿವರೆಗೂ ನನ್ನ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಮತ್ತು ಮುಂದಿನ ವಿಡಿಯೋಲ್ಲಿ ವಿಡಿಯೋದಲ್ಲಿ ಸಿಗೋಣ. ಮತ್ತು ಗೆಳೆಯರೆ, ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ, ಮತ್ತು ಯಾರೆಲ್ಲ ವಿಡಿಯೋಗಳನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ನನ್ನ ಚಾನಲ್ನ, ಅವರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರ.